ಸೀತಾಮಾತೆ ಅನ್ ದೇವರ ಮೂರ್ತಿ ಎರಡು, ಹೆಸರು ಒಂದೇ. ಯಾಕೆ ಎರಡು ಮೂರ್ತಿ ಆದವಪ್ಪ ಅಂದ್ರೆ, ಹೈದರಾಬಾದ್ ನಿಜಾಮನ ದರ್ಬಾರ್ದಾಗ ಒಂದು ಉದ್ಭವ ಮೂರ್ತಿ ಭಿನ್ನ ಆದ ಸಂಬಂಧ ಮತ್ತೊಂದು ಮೂರ್ತಿ ಸ್ಥಾಪನೆ ಮಾಡಿದರು. ಮೂರ್ತಿ ಎರಡದವಲ್ಲ, ಸಣ್ಣ ಮೂರ್ತಿ ಸೀತಾಮಾತೆ ಇಲ್ಲಿ ಇದ್ದಾಗ ಲವಕುಶ ಹುಟ್ಟಿದಂಥ ಜಾಗ. ಆಮೇಲೆ ಸೀತಾಮಾತೆನ ಕರ್ಕೊಂಡು ಹೋಗುವಾಗ ತಾನು ಕೈ ಮಾಡಿದ್ದಕ್ಕೆ ಭೂಮಿಯಾಗಿದ್ದ ಬಂದಿದ್ದು ಆ ಸಣ್ಣ ಮೂರ್ತಿ ಉದ್ಭವ ಮೂರ್ತಿ. ಹೈದರಾಬಾದ್ ನಿಜಾಮನ ದರ್ಬಾರ್ದಾಗ ಮೂರ್ತಿ ಅಸ್ತವ್ಯಸ್ತ ಆಗೈತಿ ಅಂಥೇಳಿ ಮತ್ತೊಂದು ಮೂರ್ತಿ ಸ್ಥಾಪನೆ ಮಾಡಿದರು. ಅದನ್ನು ತೆಗಿಬೇಕಂದ್ರೆ ಗುಡಿ ವೈಬ್ರೇಷನ್ ಆತು ಅಂತ ಹೆದರಿ ಬಿಟ್ಟಾರ. ಮೂರ್ತಿ ಎರಡು, ಹೆಸರು ಒಂದೇ. ನಮ್ಮ ಭಾರತ ದೇಶದೊಳಗೆ ಒಬ್ಬಕ್ಕೆ ಇದ್ದಂಥ ಜಾಗ ಇದು ಒಂದೇ. sitimani ಊರ ಇಲ್ಲ, ಸೀತಮ್ಮ ಗುಡಿ ಒಬ್ಬಕ್ಕೆ ಇದ್ದಿದ್ದು ಇಲ್ಲ. ಇದು ಸಾವಿರಾರು ವರ್ಷ ಅದಕ್ಕಿಂತ ಹಿಂದಿನ ಕಾಲದಾಗಿದ್ದು ಇದಕ್ಕೆ sitammana gudi ಅಂಥೇಳಿ ಹೆಸರಾದಂಥ ದೇವಸ್ಥಾನ. ಇದು ಅಲ್ಲಿ ಇದ್ದಿದ್ದು ಮೂರು ಗುಡಿ ಅದಾವು. ಒಂದು ಲವಕುಶ ಹುಟ್ಟಿದಂಥ ಜಾಗ, ಇನ್ನೊಂದು ಜಾಗ ವಾಲ್ಮೀಕಿ ಮಹರ್ಷಿಗಳು ತಪಸ್ಸು ಮಾಡುವಂಥ ಗುಡಿ, ಇನ್ನೊಂದು ಲಾಸ್ಟ್ ಗುಡಿ ಐತಿ, ಅದು sitimani ಧರ್ಮರ ಮಠದವರು ಶ್ರಾವಣದಾಗ ಸೀತಾಮಾತೆ ದೇವಸ್ಥಾನಕ್ಕೆ ಬಂದು ಕಾರಿ ಕರ್ಪೂರ ನೈವೇದ್ಯ ದೀಪ ಧೂಪ ಮಾಡಿ ಅಲ್ಲಿ ಕುಂತು ಊಟ ಮಾಡಿ ಹೋಗೋದಕ್ಕೆ ಅದಕ್ಕೆ ಧರ್ಮದ ಕಟ್ಟಿ ಅಂತ ಹೆಸರು. ಆದ್ರೆ ಸೀತಾಮಾತೆ ಅಲ್ಲಿ ಹೋಗೋದಿಲ್ಲ.
ಹ್ಞೂ
ಸೀತಾಮಾತೆ ಅಂದರೆ ಯಾರು?
ಹ್ಞೂ ಹ್ಞೂ
ಪಾರ್ವತಿಯ ರೂಪ.
sitadevi ದು ರೀ.
ಹಾಂ, ಪಾರ್ವತಿಯ ಒಂದು ಭಾಗ.
ಹ್ಞೂ ರೀ.
ರಾವಣನ ನಾಶ ಮಾಡುವ ಸಲಾಗ ಸೀತಾಗಿ ಜನಿಸಿದ್ಲು. ಪರಮೇಶ್ವರನ ರಾಮಾಗಿ ಜನಿಸಿದ.
ರಾಮ ರೀ.
ಹಾಂ, ಅದಕ್ಕೆ ರಾಮ sita ಅಂತ ಇವತ್ತಿಗೂ ಹೆಸರು.
ಹ್ಞೂ. ಓಕೆ ರೀ.
ಇದನ್ನು ಬಿಟ್ಟರೆ ಜಗತ್ತ ತುಂಬ ರಾಮ ಲಕ್ಷ್ಮಣ sita ಇವಂಗೆಲ್ಲ ಇದ್ದಿದ್ದು ಫೋಟೋ ಗುಡಿ ದೇವಾಲಯ ಅದಾವು. sita ಒಬ್ಬಾಕಿದ್ದಿದ್ದು ಎಲ್ಲಿಯೂ ಇಲ್ಲ.
ಹ್ಞೂ
ಇದು ಪುರಾತನ ದೇವಸ್ಥಾನ.
ಹ್ಞೂ ರೀ.
ಇಲ್ಲಿ ಗಣೇಶ ಪಾರ್ವತಿಯ ಮಗ ಅನ್ನೋ ಉದ್ದೇಶಕ್ಕೆ ಗಣೇಶನ ಮೂರ್ತಿ ಐತಿ. ಈ ಕಡೆ ಎಡಗಡೆ ಇದ್ದಿದ್ದು ಸಪ್ತ ಮಾತೃಕೆಯರು.
ಹ್ಞೂ ರೀ ಸರ್. ಹ್ಞೂ ರೀ. ಹ್ಞೂ ರೀ.
ಪಾರ್ವತಿ ದೇವಿ ಒಂಬತ್ತು ಯುಗ ಒಂಬತ್ತು
ಹ್ಞೂ ರೀ. ಹ್ಞೂ ರೀ ಸರ್.
ಸಪ್ತ ಮಾತೃಕೆಯ ಅಂದ್ರೆ ಒಂಬತ್ತು ಯುಗದಾಗ ಒಂಬತ್ತು ಅವತಾರ ತಾಳಿದಂಥ ಸಪ್ತ ಮಾತೃಕೆಯರು ಅಂತ ಹೆಸರು.
ಹ್ಞೂ ರೀ.
ಸಪ್ತ ಮಾತೃಕೆಯರಂತ ಹೆಸರು.
ಹ್ಞೂ ರೀ.
ಒಬ್ಬಾಕಿ ಯಾರು? ಒಂದು ಕಾಲದಾಗ ಸರಸ್ವತಿ, ಒಂದು ಕಾಲದಾಗ ಲಕ್ಷ್ಮಿ, ಒಂದು ಕಾಲದಾಗ ಅನ್ನಪೂರ್ಣೇಶ್ವರಿ, ಒಂದು ಕಾಲದಾಗ ಆದಿಶಕ್ತಿ, ಒಂದು ಕಾಲದಾಗ ದುರ್ಗಮ್ಮ, ಹಿಂಗೆ ಸಪ್ತ ಮಾತೃಕೆಯರಂತ ಏಳು ಮಂದಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವ್ರ ಹೆಸರುಗಳು ಉಳಿದು ಸೀತಾಂದು ಒಂದು ಎಂಟು, ಪಾರ್ವತಿ ಒಬ್ಬಾಕಿ ಒಂಬತ್ತು.
ಹ್ಞೂ ರೀ. ಹ್ಞೂ ರೀ. ಹ್ಞೂ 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 ರೀ.
ಒಂಬತ್ತು ಯುಗದ ಯುಗದಾಗ ಒಂಬತ್ತು ಅವತಾರ
ನವಯುಗ. ಹ್ಞೂ ರೀ. ಒಂಬತ್ತು ಯುಗದಾಗ ಒಂದೊಂದು ಅವತಾರಗಳನ್ನು ತಾಳಿದಂಥ ದೇವಿಯರು ಇವ್ರು ರೀ.
ತಾಳಿದಂಥವು ದೇವಿಯರು.
ಹಾಂ ಹ್ಞೂ ರೀ.
ಈಗ ಸೀತಾಮಾತೆ ಪಾರ್ವತಿ ಅಂದಮೇಲೆ ಪರಮೇಶ್ವರ ಅದರ ಹಿಂಬಾಲ ಇರಬೇಕು.
ಹ್ಞೂ ರೀ. ಹ್ಞೂ ರೀ.
ಪಾರ್ವತಿ ಇದ್ದಲ್ಲಿ ಪರಮೇಶ್ವರ, ಪರಮೇಶ್ವರ ಇದ್ದಲ್ಲಿ ಪಾರ್ವತಿ ಅಂತೇಳಿ ಅನ್ನೋ ಉದ್ದೇಶಕ್ಕಾಗಿ ಎಡಗಡೆ ಭಾಗ ಈಶ್ವರ ಬಸವನ ಗುಡಿ ಐತೆ.
ಹ್ಞೂ ರೀ. ಹ್ಞೂ ರೀ. ಇಲ್ಲಿ ಮತ್ತು ನಂದಿ ವಿಗ್ರಹ ಐತೆ ನೋಡ್ರಿ. ಇಲ್ಲಿ ಈಶ್ವರ ಲಿಂಗ. ಹ್ಞೂ ರೀ. ಇಲ್ಲಿ.
ಇವತ್ತೇ ನಿನ್ನೆ ಅಲ್ಲ, sita ಗು ದೇವಿ ಎಂದು ಹುಟ್ಟಿದ್ಲು ಅಂದೇ ಈಶ್ವರ ಗುಡಿ ಹುಟ್ಟಿದ್ದ.
ಹ್ಞೂ ರೀ. ಹ್ಞೂ ರೀ. ಓಹೋ ಹ್ಞೂ ರೀ.
ಸೀತಾಮಾತೆ ಇಲ್ಲಿ ಹೆಂಗೆ ಬಂದು ಹೆಂಗಿಲ್ಲ ಅಂತ ಕೇಳಿದ್ರೆ, ರಾವಣನ ಅಂತಕ್ಕೆ ಸೀತಾಮಾತೆನ ಬಿಡಿಸ್ಕೊಂಡು ಹೋದಾಗ ರಾವಣನ ವಧೆ ಮಾಡಿ ಕರ್ಕೊಂಡು ಹೋದ ಕಾಲಕ್ಕೆ ಅಯೋಧ್ಯೆದೊಳಗೆ ಸ್ವಲ್ಪ ದಿನ ಇದ್ದರು.
ಹ್ಞೂ ರೀ. ಹ್ಞೂ ರೀ. ಹಾಂ, sitadevi ಯವ್ರು ಫಸ್ಟ್ ಅಯೋಧ್ಯೆ ಸ ಲಂಕಾದಿಂದ ಅಯೋಧ್ಯೆಗೆ ಇದ್ದರು ರೀ ಮೊದಲು ರೀ.
ಮೊದಲು ಇದ್ದರು.
ಹ್ಞೂ ರೀ.
ಅಯೋಧ್ಯೆದಾಗಿದ್ದಾಗ ಸು ಸೀತಾಮಾತೆ ತುಂಬ ಗರ್ಭಿಣಿ ಆದ್ಲು.
ಹಾಂ ಹ್ಞೂ ರೀ.
ಆದಾಗ ಊರಾಗ ಅಗಸರವನ ಮಾತು ಕೇಳಿ ರಾಮನ ಮನಸ್ಸಿಗೆ ವ್ಯಥೆಯಾಗಿ ಸೀತಾನ ಬಿಟ್ಟು ಬಾ ಅಂತ ಹೋಗಿ ಕಳಿಸಿದ.
ಹಾಂ ಹಾಂ ಹ್ಞೂ ರೀ. ಹ್ಞೂ ರೀ.
ಲಕ್ಷ್ಮಣ ತಂದು ಇಲ್ಲಿ ಬಿಡಾಕ ಬಂದಾಗ ತುಂಬ ಹೊಳಿ ತುಂಬಿತ್ತು.
ಇದು ಈ ಕೃಷ್ಣಾ ನದಿನ ರೀ.
ಕೃಷ್ಣಾ ನದಿ
ಇದು ಈಗಿದ್ದ ಇದು ಇದು ಇದ್ದ ಜಾಗದೊಳಗನ ರೀ ಲಕ್ಷ್ಮಣವ್ರು ಬಿಟ್ಟು ಹೋಗ್ಯಾರ ಇವ್ರನ್ನ ರೀ.
ಬಿಟ್ಟು ಹೋಗ್ಯಾರ.
ಹಾಂ ಹ್ಞೂ ರೀ. ಸೀತಾಮಾತೆನ ರೀ.
ಕೃಷ್ಣಾ ನದಿ ತುಂಬ ತುಂಬೈತಿ ಅಂತೇಳಿ ಅಲ್ಲಿ ಹೊಳಿ ದಂಡಿಗೆ ಬಿಟ್ಟು ಹೋಗಿಬಿಟ್ಟ.
ಹ್ಞೂ ರೀ. ಅಲ್ಲಿ ಅಯೋಧ್ಯೆಯಿಂದ ಸೀತಾಮಾತೆನ ಬಿಟ್ಟು ಬಿಡಾಕನ ಲಕ್ಷ್ಮಣವ್ರು ಬಂದಿದ್ದರು ರೀ.
ವಾಲ್ ಲಕ್ಷ್ಮಣ ಬಂದಿದ್ದ ಬಂದಿದ್ದ ರಾಮನ ಆದೇಶ ಆಗಿತ್ತು, ನಾವು ಯಾವ ಮಾರ್ಗವಾಗಿ ಕರ್ಕೊಂಬಂದೆವು ಅದೇ ಮಾರ್ಗವಾಗಿ ಸೀತಾನ ಬಿಟ್ಟು ಬಾ ಅಂತೇಳಿ ರಾಮನ ಆದೇಶ ಆಗಿತ್ತು.
ಹ್ಞೂ ರೀ. ಹಾಂ, ಬಿಟ್ಟು ಬಿಡೋಕಿನ ಅಂತೇಳಿ. ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಲಕ್ಷ್ಮಣ ಕರ್ಕೊಂಬಂದಿದ್ದ.
ಹ್ಞೂ ರೀ.
ಬಂದು ಇಲ್ಲಿ ಮಟ್ಟ ಬರುವಾಗ ತುಂಬ ಹೊಳಿ ತುಂಬಿತ್ತು.
ಹ್ಞೂ ರೀ.
ಹೊಳಿ ದಾಟಿಸ್ಬಾರ್ದು ಅಂತೇಳಿ ಇಲ್ಲೇ ಬಿಟ್ಟು ಇಳಿಸಿ ಹೋಗಿಬಿಟ್ಟ
ಹ್ಞೂ ರೀ. ಇದೇ ಜಾಗದಾಗ ಗುಡ್ಡದಾಗ ರೀ.
ಹೊಳಿ ದಂಡಿಗೆ
ಹೊಳಿ ದಂಡಿಗೆ ರೀ. ಹಾಂ, ಕೃಷ್ಣಾ ನದಿ ಹೊಳೆ ದಂಡಿಗೆ ರೀ.
ದಂಡಿಗೆ.
ಹ್ಞೂ ರೀ.
ಆವಾಗ ಹೊಳ್ಳಿ ನೋಡ್ರಾಗ ಲಕ್ಷ್ಮಣ ಕಾಣಲಿಲ್ಲ.
ಹ್ಞೂ ರೀ.
ಸೀತಾಮಾತೆ ಅಳಾಕತ್ತಿದ್ಲು.
ಹ್ಞೂ ರೀ.
ಅಳುದನಿ ಕೇಳಿ ವಾಲ್ಮೀಕಿ ಮಹರ್ಷಿಗಳು ಹೊಳಿ ದಂಡಿ ಕುಂತು ಸ್ನಾನ ಮಾಡುವಾಗ ಸೀತಾಮಾತೆ ಅಂತ ಗೊತ್ತಾಗಿ ಕರ್ಕೊಂಬಂದು ಇಲ್ಲಿ ಗುಡ್ದಾಗ ತನ್ನ ಆಶ್ರಮದಾಗ ಇಟ್ಕೊಂಡು ಜೋಪಾನ ಮಾಡಿದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ಲವಕುಶ ಹುಟ್ಟಿದಂಥ ಜಾಗ.
ಹ್ಞೂ ರೀ.
ಅದಕ್ಕೆ ಅಲ್ಲಿಂತ್ರ ಈ ವಾಲ್ಮೀಕಿ ಮಹರ್ಷಿಗಳು ಸೀತಾಂದು ಬಾಣೆತನ ಆಗೈತಿ, ಹೊಳಿಲಿದ್ದ ನೀರು ತರೋದು ತೊಂದರೆ ಆಕೈತಿ ಅಂತ ತಿಳ್ಕೊಂಡು ಸೀತಮ್ಮನ ಬಾಜು ಬಲಬಾಜು ಇದ್ದಿದ್ದು ಹೊಂಡ ವಾಲ್ಮಾತೆಗೆ ನೀರಿನ ತೊಂದರೆ ಆಗಬಾರದು ಅಂತೇಳಿ ವಾಲ್ಮೀಕಿ ಮಹರ್ಷಿಗಳು ತಮ್ಮ ತಪೋಶಕ್ತಿನೇ ಮಾಡಿದಂಥ ಹೊಂಡ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹನ್ನೆರಡು ತಿಂಗಳು ಮಳೆ ಆಗದೆ ಇದ್ರೂ ಒಂದು ಸ್ವಲ್ಪ ನೀರು ಕಡಿಮೆ ಆಗೋದಿಲ್ಲ, ಸದಾ ಕಾಲ ನೀರು ಇದ್ದೇ ಇರ್ತತೆ,
ಹ್ಞೂ ರೀ. ಗುಡ್ ಈ ಗುಡ್ಡದ ತುದಿಯೊಳಗಿರುವಂಥ ಈ ಹೊಂಡದೊಳಗೆ ಸದಾ ಕಾಲ ನೀರು ಇರ್ತೈತೆ ರೀ.
ನೀರು ಇರ್ತೈತಿ.
ಹ್ಞೂ ರೀ. ತಪಶಕ್ತಿಯಿಂದ ವಾಲ್ಮೀಕಿಯವರು ಹೊಂಡ ಅದ ರೀ.
ಮಾಡಿದಂಥ ಹೊಂಡ.
ಹಾಂ ಹಾಂ ರೀ.
ಅಲ್ಲಿ ತಗಳೆ ಲವ ಕುಶ ಅಂತ ಇಬ್ಬರು ಮಕ್ಕಳು.
ಹ್ಞೂ ರೀ.
ಲವ ಒಂದು ಕಡೆ ಜಳಕ ಮಾಡಕ್ಕೆ, ಕುಶ ಒಂದು ಕಡೆ ಜಳಕ ಮಾಡಕ್ಕೆ ಎರಡು ಹೊಂಡಗಳದಾವು.
ಹ್ಞೂ ರೀ. ಹ್ಞೂ ರೀ. ಅಲ್ಲಿ ಇದು ಒಂದು ಹೊಂಡ ಅಲ್ದೆ ಇನ್ನೂ ಎರಡು ಹೊಂಡ ಅದಾವನು ರೀ.
ಅಲ್ಲೊಂದು ಅಲ್ಲೊಂದು ಎರಡು ಹೊಂಡದಾವು.
ಹಾಂ ಹಾಂ ರೀ.
ಆ ಹೊಂಡ ಲವ ಕುಶ ಜಳಕ ಮಾಡುವಂಥ ಹೊಂಡಗಳು ಅಂಥೇಳಿ ಇವತ್ತೆಲ್ಲ ಈ ನಿನ್ನೆಲ್ಲ ಎಷ್ಟೋ ಸಾವಿರಾರು ವರ್ಷದ ಹಿಂದಿನ ಕಾಲದಾಗ ಆದಂಥ ದೇವಸ್ಥಾನ ಇದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
sita
ಲವ ಕುಶ ಹುಟ್ಟಿದ್ದು ಇದೇ ನಾಡಿನಾಗ, ಇಲ್ಲೇ ಇದೇ ಗುಡ್ದಾಗ ಹುಟ್ಟ್ಯಾರ ಹಂಗಂದ್ರೆ.
ಹುಟ್ಟ್ಯಾರ.
ಹಾಂ ರೀ.
ಅದಕ್ಕೆ ಇಲ್ಲಿ ಮಕ್ಕಳು ಆಗಲಾರ್ದವರು ಸೀತಾನ ಸನ್ನಿಧಿಗೆ ಬಂದು ಬೇಡ್ಕೊಂಡು ಹೋಗಿ ಅಲ್ಲಿ ಹಿಂದೊಂದು ಗುಡಿ ಕಟ್ಟಿ ಬೇಡ್ಕೊಂಡು ಹೋದ್ರೆ ಒಂದು ವರ್ಷ
ಹ್ಞೂ ರೀ. ಹ್ಞೂ ರೀ. ಈ ಬೇಡ್ಕೊನಾಕ ಮತ್ತೆ ಅಲ್ಲಿ ಒಂದು ಹಿಂದೆ ಕಟ್ಟೆ ಐತ್ರಿ, ಕಟ್ಟೆ ಐತ್ರಿ ಅಲ್ಲಿ.
ಎಲ್ಲಿ
ಅಲ್ಲಿ ಹಿಂದೆ ಅಂದಿರಲ್ಲ ಕಟ್ಟೆ.
ಕಟ್ಟಿಲ್ಲ, ಗುಡಿ ಕಟ್ಟಿ ಹೋಗ್ತಾರ.
ಹಾಂ, ಗುಡಿ ಕಟ್ಟಿ ಹೋಗ್ಬೇಕು ರೀ.
ಹ್ಞೂ
ಹಾಂ ಹಾಂ, ಹರಕೆ.
ಅವರ ಗುಡಿ ಕಟ್ಟಿ ನಮ್ಮ ನಿನ್ನ ಜಗದ ಗುಡಿ ಕಟ್ಟೆವು, ನಮ್ಮ ಉಳಿ ತುಂಬವ ತಾಯಿ ಅಂತ ಬೇಡ್ಕೊಂಡು ಹೋಗ್ತಾರ.
ಹ್ಞೂ ರೀ. ಹಾಂ ಹ್ಞೂ ರೀ.
ಒಂದು ವರ್ಷ ಆದ ಕೂಡಲೇ ಮಕ್ಕಳು ಆಕ್ಕವರು. ಅವ್ರವ್ರ ನಂಬಿಕೆ, ಅವ್ರವ್ರ ಭಾವನೆ. ಇವತ್ತಿಗೂ ಆ ಮಾತು ಸುಳ್ಳಾಗಿಲ್ಲ.
ಹ್ಞೂ ರೀ.
ಮಕ್ಕಳಾದ ಕೂಡಲೇ ಈ ಥರ ತಂದು ತೊಟ್ಲ ಕಟ್ಟಿ ಹೋಗ್ತಾರ.
ಹಾಂ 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 ರೀ. ಹೀಗೆಲ್ಲ ಇವ್ರ ಮಕ್ಳು ಆದ ನಂತರ ಕಟ್ಟಿದ ತೊಟ್ಲುಗಳು ಇವು ರೀ.
ಹಾಂ,
ಹ್ಞೂ ರೀ. ಹ್ಞೂ ರೀ.
ಸೀತಾಮಾತೆ ಈಕೆ ಭಾರತ ದೇಶದ ಒಳಗೆ ಒಬ್ಬಕ್ಕೆ ಇದ್ದಂಥ ಜಾಗ sitimani ಅಂತ ಊರಿಲ್ಲ, sitammana gudi ಅಂತೇಳಿ ಇಲ್ಲ ಇಲ್ಲ.
ಹ್ಞೂ ರೀ. ಮತ್ತೆಲ್ಲಿಯೂ ಇಲ್ಲ ಇಲ್ರಿ.
ಅದು ಐತಿ ಇಂತಲ್ಲಿ ಅಂತ ತೋರಿಸಿಕೊಟ್ರೆ ಸೀತಮ್ಮನ ಸನ್ನಿಧಿ ಮುಂದೆ ಅವರು ಕುಂದಿರಿಸಿ ಅವ್ರಿಗೆ ಯೋಗ್ಯವಾದಂಥ ಸನ್ಮಾನ ಮಾಡಿ ಅವರಿಗೆ ನಮ್ಮ ಗುರುಗಳ ಕಡೆಯಿಂದ ಆಶೀರ್ವಾದ ಮಾಡಿ ಅವ್ರಿಗೆ ಕೊಡಬೇಕಾದ ಗೌರವ ಮಾನ್ಯತೆ ಮಾಡ ಕೊಟ್ಟು ಕಳಿಸ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ. ಒಟ್ಟಂದ್ರೆ sitadevi ಗುಡಿ ಎಲ್ಲಿಯೂ ಇಲ್ಲ ಅಂದಂಗೆ ಆತ್ರಿ ನಮ್ಮ.
ಒಬ್ಬಕ್ಕಿದ್ದಿದ್ದು ಎಲ್ಲಿಯೂ ಇಲ್ಲ,
ಹಾಂ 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 ರೀ. sitimani ಅನ್ನೋ ಊರು ಜಗತ್ತಿನಾಗ ಎಲ್ಲಿ ಇಲ್ರಿ. sitadevi mandir ಅನ್ನೋ ಗುಡಿ ಅನ್ನೋದು ಮತ್ತೆ ಇಲ್ಲಿ ಎಲ್ಲಿ ಇಲ್ಲ ಇಲ್ರಿ.
ಎಲ್ಲಿ ಇಲ್ಲ ಇಲ್ಲ ಒಬ್ಬಕ್ಕಿದ್ದಿದ್ದಿಲ್ಲ.
ಹಾಂ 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 ರೀ.
ಇದು ಉದ್ಭವ ಮೂರ್ತಿ.
ಹಾಂ ಹಾಂ ರೀ.
ಹೈದರಾಬಾದ್ ನಿಜಾಮನ ಕಾಲದಾಗ ಮೂರ್ತಿ ಭಿನ್ನವಾಗೈತೆ ಅಂತ ಮತ್ತೆ ಮಾಡಿಸಿ ಅದನ್ನು ಹೊಳೆ ಕಾಣಿಸ್ಬೇಕಂತ ತೆಗಿಯೋಕ್ಕಾದ್ರೆ ಗುಡಿ ವೈಬ್ರೇಷನ್ ಆತಂತ ಹೆದರಿ
ಇನ್ನೊಂದು ಮಗ್ಲು ಮಾಡಿಸಿರಿ. ಹ್ಞೂ ರೀ. ಗುಡಿನ ಅಳಿಗಾಡ್ತ್ರಿ ಹಂಗಂದ್ರೆ, ಇಡೀ ಗುಡಿ ಗುಡಿನ ಅಳಿಗಾಡಿತು ಅಂತ ಹೇಳ್ತೀರಿ.
ಅಳಿಗಾಡಿದ್ದಕ್ಕೆ ಹೆದರಿ ಬಿಟ್ಟಾರ.
ಅದನ್ನ ಯಾರು ಮತ್ತೆ ತೆಗ್ದು ಎರಡು ಮೂರ್ತಿ ಅದಾವೆ ರೀ.
ಮೂರ್ತಿ ಎರಡು, ಆದ್ರ ಹೆಸರು ಒಂದೇ.
ಒಂದರಿ ಅದು ಸೀತಾಮಾತೆ ಮೂರ್ತಿ ರೀ, ಇದು ಸೀತಾಮಾತೆ ಮೂರ್ತಿ ರೀ.
ಹ್ಞೂ, ಅದು ಉದ್ಭವ ಮೂರ್ತಿ, ಇದು ಮಾಡಿದ ಮೂರ್ತಿ.
ಓ ಹ್ಞೂ ರೀ. ನೀವಾಗಲೇ ಹಿಕ್ಕಟ್ಟು ಮಾಡಿದ ನಂತರ. ಓಕೆ ರೀ. ಅದು ತಾನಾಗೆ ಉದ್ಭವ ಆಗಿದ್ದರೆ
ಹ್ಞೂ,
ಗುರುಗಳು ರೀ, ಗುರುಜಿ ಅವ್ರ, ಅಯೋಧ್ಯೆ ರಾಮನೂರು ಅಂತೇಳಿ ಅಯೋಧ್ಯೆ ಈಗ ಭಾಳ ಈ ಪ್ರಚಲಿತದೊಳಗೆ ಅಯೋಧ್ಯೆ ಹೆಸರು ಭಾಳ ಐತ್ರಿ. ಮತ್ತು ಸೀತಾಮಾತೆಯವರು ಇಲ್ಲಿಯವ್ರು ಅಂತ ಹೇಳ್ತೀರಿ, ಅಯೋಧ್ಯೆ ದೂರ ಐತ್ರಿ ಅದು. ಅದಕ್ಕೆ ಇದಕ್ಕೆ ಒಂದು ಥರದ್ದೇನೋ ನಂಬಲಾರ್ದಂಗೆ ಅನ್ಸುತ್ತಲ್ಲ ರೀ. ಇದಕ್ಕೇನ್ರ ಮಾಹಿತಿ ಹೇಳ್ರಿ ನಟ್ರ.
ರಾಮ ದಶರಥ ಮಹಾರಾಜನ ಮಗ.
ಹ್ಞೂ ರೀ. ಹಾಂ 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 ರೀ.
ಅವರು ಅಯೋಧ್ಯೆದಾಗ ಹುಟ್ಟಿ ಬೆಳೆದಂಥವ್ರು, ರಾಜ ರಾಜಮನೆತನದವ್ರು.
ಹ್ಞೂ, ಅಯೋಧ್ಯೆ ರಾಜರವ್ರು ರೀ. ಹ್ಞೂ ರೀ. ಹ್ಞೂ ರೀ.
ಸೀತಾಮಾತೆ ಆಕಿನೂರು ಅವರು
ಹಾಂ ಹಾಂ ರೀ.
ಯಾವುದದು ಚೀನಿಯನ್ ಯಾವುದೈತಲ್ಲ
ಇಲ್ಲ ರೀ.
ಸೀತಾಮಾತೆನ ಊರ ಬೇರೆ, ಹೌದಾ?
ಹ್ಞೂ ರೀ.
ಅದು ಧನುಸ್ಸ ಧನುರ್ವಿದ್ಯೆ ಇದನ್ನು ಮಾಡುವಾಗ ರಾವಣಗ ರಾಮಗ ವಾದ ವಿವಾದ ಆಗಿ ರಾಮ ಜಗ್ಗಿದ, ಗೆದ್ದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಧನುಷ್ಯ ಎತ್ತಿದ್ದಕ್ಕೆ ಗೆದ್ದ, ಶಿವನ ಧನುಷ್ಯ ಅಂತ.
ಹಾಂ ಹಾಂ ರೀ.
ಅದನ್ನು ಗೆದ್ದಿದ್ದಕ್ಕೆ ಸೀತಾಮಾತೆ ರಾಮನ ಕೊಳ್ಳಾಗ ಮಾಲೆ ಹಾಕಿದ. ಸೀತಾಮಾತೆ ರಾಮನ ಹೆಂಡತಿ ಆದರು. ಅವ್ರು ಇದ್ದಿದ್ದು ರಾಜ್ಯ ದರ್ಬಾರ ಮಾಡಿದ್ದು ಲಂಕಾದೊಳಗೆ. ಕೈಕೇಯಿ ಏನೈತಿ, ತನ್ನ ಮಗಗೆ ಪಟ್ಟಕ್ಕೆ ಕಟ್ಬೇಕಂತೇಳಿ ಕುತಂತ್ರ ಮಾಡಿ ವನವಾಸಕ್ಕೆ ಕಟ್ಟಿದಾಗ ವನವಾಸದಾಗಿದ್ದರು ಯಾರು? ರಾಮ sita. ವನವಾಸದಾಗಿದ್ದಾಗನ ರಾವಣ ಅಪಹರಿಸ್ಕೊಂಡು ಹೋಗಿದ್ದು.
ಹ್ಞೂ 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 ರೀ. ಈಗ ಸ್ ಇದು ರೀ ಸೀತಾಮಾತೆ ಊರು ಯಾವ ಊರು ಹೆಂಗಂದ್ರಿ?
ಹೊಳ್ಳಿ ಅದು ಯಾವುದೋ ರಾಜ್ಯ.
ಗುರುಗಳು ರೀ, sitimani ಊರು ಅಂದ್ರಲ್ಲ ರೀ, ಈ sitimani ಊರಿಗೆ ಸೀತಾಮಾತೆಗೆ ಏನು ನಂಟ್ರಿ, ಏನು ಸಂಬಂಧ ರೀ?
ರಾವಣ ಅರಣ್ಯಾಗಿದ್ದ ಅಪಹರಿಸ್ಕೊಂಡು ಹೋಗುವಾಗ ರಾಮ ಲಕ್ಷ್ಮಣ ಹುಡುಕೊಂತ ಬಂದೇ ಬರ್ತಾರ ಅನ್ನೋ ಉದ್ದೇಶಕ್ಕೆ ಕೊಳ್ಳಾಗಿಂದ ಒಂದೊಂದು ಮುತ್ತು ಬಿಟ್ಕೊಂತ ಬಿಟ್ಕೊಂತ ಬಂದಾಕಿ
ಸೀತಾಮಾತೆಯವ್ರು ರೀ. ಹಾಂ ಹ್ಞೂ ರೀ.
ಸೀತಾಮಾತೆಯವರು. ಅದನ್ನ ಸಹಾಯದಿಂತ ರಾಮ ಲಕ್ಷ್ಮಣ ಹುಡುಕೊಂತ ಬಂದರು.
ಹ್ಞೂ ರೀ.
ಬರುವಾಗ ಹೊಸಪೇಟೆಗೆ ಬಂದು ಅಂಜನಾದ್ರಿ ಬೆಟ್ಟಕ್ಕೆ ಬಂದರು. ಅಲ್ಲಿ ಹನುಮಂತಗೆ ಅವ್ರಿಗೆ ದರ್ಶನ ಆಯ್ತು, ಭೇಟಿ ಆಯ್ತು.
ಅದಕ್ಕಿಂತ ಮುಂಚೆ ಹನುಮಂತ ದೇವರಿಗೆ ಮತ್ತು ಶ್ರೀರಾಮರಿಗೆ ಒಟ್ಟು
ಇಲ್ಲ ಇಲ್ಲ
ಸಂ ಪರಿಚಯ ಅವ್ರ ಸೇವೆ ಇದ್ದಿದ್ದಿಲ್ಲನ್ರಿ ಅವ್ರಿಗೆ ಅವ್ರಿಗೆ ರೀ?
ಇಲ್ಲ ಇಲ್ಲ ಇಲ್ಲ
ಅವ್ರು ಹಿಂಗೆ ಅಚಾನಕ್ಕಾಗಿ ಅವ್ರು ಹುಡ್ಕೋತ ಬಂದಾಗ ಆಂಜನೇಯ ಆಂಜನೇಯವರು ರಾಮಣ್ಣವ್ರಿಗೆ ಭೇಟಿಯಾಗ್ಯಾರ ರೀ.
ಬಂದಾಗನ ಅವ್ರವ್ರ ಭೇಟಿಯಾಗಿ ಅದಕ್ಕೆ ಅವರು ಮೂರು ಮಂದಿ ಕೂಡಿ ಹುಡುಕೊಂತ ಬರುವಾಗ sitimani ಇಂತಕ್ಕೆ ಬಂದಾಗ ಮುತ್ತಾಗಿದ್ದು ಅಂತ ಕಳ್ಯಾಗ ಕೊಳಗಿನ ತಾಳಿ ಒಳಗಿರ್ತೈತಲ್ಲ ಕರೆ ಮಣಿ, ಅದನ್ನು ಬಿಟ್ಟಿದ್ದಕ್ಕೆ ಅದು ಬಿದ್ದಿತ್ತಂತ.
ಹಾಂ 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 ರೀ. ಹ್ಞೂ ರೀ.
ಅದನ್ನು ನೋಡಿ ಸೀತಾನ ಮಣಿ ಬಿದ್ದೈತಿ ಅಂದಿದ್ದಕ್ಕೆ ಅದಕ್ಕೆ sitimani ಅಂತ ಊರ
ಹ್ಞೂ ರೀ. ಇಲ್ಲಿ sitimani ಅಂತ ಊರು ಇದ್ದದಕ್ಕೆ ಅದು ಹಂಗೆ ರೀ ಸರ್.
ಹಂಗೆ ಹೆಸರು. ಸೀತಾನ ಮಣಿ ಸಿಕ್ಕೈತಿ, ಇದೇ ಮಾರ್ಗವಾಗಿ ಹೋಗ್ಯಾಳ ಅನ್ನೋ ಉದ್ದೇಶಕ್ಕೆ ಆ ಮಣಿ ಮುಖಾಂತರ sitimani ಅಂತ ಹೆಸರು.
ಹ್ಞೂ
ಮುಂದೆ ಬರುವಾಗ ಜಟಾಯು ಪಕ್ಷಿ ಭೇಟಿ ಆಯ್ತು. ಇಲ್ಲಿ ಅಡ್ಡಗಟ್ಟಿ ಅಂತ ಹೆಸರಿತ್ತು.
ಹ್ಞೂ ರೀ, ಇಲ್ಲಿ ಅಡ್ಡಗಟ್ಟಿ ಅಂತ ಹೆಸರು ಐತ್ರಿ.
ಅದು ಜಟಾಯು ಪಕ್ಷಿ ಅಡ್ಡಗಟ್ಟಿದ್ದಕ್ಕೆ ಜಟಾಯು ಪಕ್ಷಿ ಅಡ್ಡಗಟ್ಟಿ ಅಂತ ಹೆಸರು ಅದಕ್ಕೆ.
ಹ್ಞೂ ರೀ. ಮತ್ತು ಜಟ್
ಅದ್ರ ಅದ್ರ ಅದು ರಾಮ ಬರುತನೂ ಜೀವ ಹಿಡಿದಿತ್ತು.
ಹ್ಞೂ ರೀ.
ರಾಮಗ ರಾವಣ ಇದೇ ಮಾರ್ಗವಾಗಿ ಹೋದ ಅಂತೇಳಿ ಜಟಾಯು ಪಕ್ಷಿ ಹೇಳಿ ಪ್ರಾಣ ಬಿಟ್ಟಿದ್ದು.
ಹ್ಞೂ ರೀ. ಜಟಾಯು ಪಕ್ಷಿ ಪ್ರಾಣ ಬಿಟ್ಟಿದ್ದು ಇಲ್ಲೇ ಏನು ರೀ ಹಂಗಂದ್ರೆ? ಮತ್ತು ತಮಿಳ್ನಾಡಿನಾಗ ಅಲ್ಲಿ ಅಂತಾರೆ ಹೇಳ್ತಾರಲ್ಲ ರೀ.
ಹೌದು, ಅಡ್ಡಗಟ್ಟಿ ಮಾಡಿ. ಅದು ಹಂಗೆ ಅವು ಎಲ್ಲೆಲ್ಲಿ ಏನೇನೈತಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ.
ಹ್ಞೂ ರೀ. ಇಲ್ಲಿ ನಿಮ್ಮ ನಿಮ್ಮ ಹಿರಿಯರ ನಿಮಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ, ಹಿನ್ನೆಲೆಯವ್ರು ಹೇಳೋದ್ ಪ್ರಕಾರ ಈ ಜಟಾಯು ಪಕ್ಷಿ ಪ್ರಾಣ ಬಿಟ್ಟಿದ್ದು ಇಲ್ಲೇ ನಮ್ಮಲ್ಲಿ ಅಂದಂಗೆ ಆತು ರೀ.
ನಮ್ಮ ಏರಿಯಾ ಹೇಳುವಂಥದ್ದು
ಇದು ಅಡಗಟ್ಟಿ ಮಠದೊಳಗೆ.
ಅಡ್ಡಗಟ್ಟಿ ಮಠ ಅಡ್ಡಗಟ್ಟಿತ್ತು ಅನ್ನೋದಕ್ಕೆ ಅಡ್ಡಗಟ್ಟಿ.
ಹ್ಞೂ ಹಾಂ ಹ್ಞೂ ರೀ.
ಮುಂದೆ ಅದ್ರ ಸಹಾಯದಿಂತ್ರ ಎಲ್ಲಿ ಇದು ಕಿಷ್ಕಿಂಧಕ್ಕೆ ಹೋದರು.
ಹ್ಞೂ ರೀ.
ವಾಲಿ ಸುಗ್ರೀವರು ಸಿಕ್ಕರು.
ಹ್ಞೂ ರೀ.
ಅವ್ರ ಸಹಾಯದಿಂದ ಲಂಕಾಕ್ಕೆ ಹೋದರು.
ಹ್ಞೂ ರೀ.
ಇಂತಿಷ್ಟ ದಿನ ಅಂತ ಅವರವ್ರ ಒಪ್ಪಂದ ಆಗಿತ್ತು. ಅಷ್ಟು ದಿನದಾಗ ಸೀತಾನ ಕರ್ಕೊಂಬಂದು ಅಯೋಧ್ಯೆಗೆ ಹೋದರು.
ಹ್ಞೂ ರೀ.
ಅಯೋಧ್ಯೆಗೆ ಹೋದಿಂದ ಸ್ವಲ್ಪ ದಿನದ ಮೇಲೆ ಸೀತಾಮಾತೆ ಗರ್ಭಿಣಿ ಆದಳು. ಅಗಸರವನ್ನು ಚುಚ್ಚು ಮಾತು ಕೇಳಿ ರಾವಣ ಮನ್ಸಿಗೆ ಕೆಟ್ಟಾಗಿ ಸೀತಾನ ಬಿಟ್ಟು ಬಾ ಅಂತ ಕಳಿಸಿದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನಾವು ಹೆಂಗೆ ಕರ್ಕೊಂಬಂದೀವಿ ಅದ ಮಾರ್ಗವಾಗಿ ಬಿಟ್ಟು ಬಾ ಅಂದ. ಲಕ್ಷ್ಮಣ ಬಂದು ಇಲ್ಲಿ ಬಿಟ್ಟು ಹೋದ.
ಹ್ಞೂ ರೀ.
ಲವಕುಶ ಹುಟ್ಟಿದಂಥ ಜಾಗ.
ಹ್ಞೂ ರೀ.
ಅದಕ್ಕಿಲ್ಲಿ ಎಲ್ಲರೂ ಬರ್ತಾರೆ. ಮಕ್ಕಳು ಹುಟ್ಟಿದಂಥ ಜಾಗಪ್ಪ ಇದು, ದೊಡ್ಡ ಸ್ಥಾನ ಅಂತ.
ಹ್ಞೂ ರೀ.
ಮಕ್ಕಳ ಫಲ ಬೇಡ್ಕೊಂಡು ಹೋದ್ರೆ ಮಕ್ಕಳು ಆದ ಕೂಡಲೇ ತೊಟ್ಲ ಕಟ್ಟಿ ಹೋಗ್ತಾರೆ.
ಓಕೆ, ನೋಡಿದ್ರಲ್ರಿ ಲವಕುಶರು ಹುಟ್ಟಿದ ಸ್ಥಳ ನೋಡಿದ್ರಿ. ಅನಂತರ ಗುರು ವಾಲ್ಮೀಕಿ ಮಹರ್ಷಿಯವರು ತಪಸ್ಸು ಮಾಡಿ ಈ ಬಾವಿಯನ್ನು ಇಲ್ಲಿ ನೀರನ್ನು ಒಲಿಸಿಕೊಂಡಂಥ, ಗಂಗಾ ಮಾತೆಯನ್ನು ಒಲಿಸಿಕೊಂಡಂಥ ಕ್ಷೇತ್ರವನ್ನು ನೋಡಿದ್ರಿ. ಆ ಬಾವಿಯನ್ನು ಮುಂದಿನ ವಿಡಿಯೋದಾಗ ನೋಡೋಣ. ಇಲ್ಲಿವರೆಗೆ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡಿದ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ಹಾಕಿದ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ನೀವು ಏನಾದರೂ ಹೇಳೋದಿದ್ರೆ, ಏನಾದರೂ ಕೇಳೋದಿದ್ರೆ ನಮಗೆ ಕಮೆಂಟ್ ಮುಖಾಂತರ ನೀವು ಕೇಳಿರಿ. ನಮಸ್ಕಾರ.